Hi, hello, welcome back to my YouTube channel. ಮಳೆ ಬರ್ತಾ ಉಂಟು. ಇವತ್ತು ಶುಕ್ರವಾರ, ಗಂಟೆ ಆಗಿದೆ ಈಗ 1. ಇವತ್ತು ಅಡಿಗೆ ಮಾಡುವಾಗ ಲೇಟು, ಹೊರಗಡೆ ಹೋಗಿದ್ದೆ, ಈಗ ಬಂದದಷ್ಟೇ. ಈಗ ಒಂದು ತೊಂಡೆಕಾಯಿಯ ಒಂದು ಪಲ್ಯ ಮಾಡ್ತಾ ಇದ್ದೇನೆ. ಸಿಂಪಲ್ ಆಗಿ ಒಂದು ಇವತ್ತು ಅರ್ಜೆಂಟಾಗಿ ಅರ್ಜೆಂಟ್ ರೆಸಿಪಿ. ನೋಡಿ, ಇಲ್ಲಿ ತೊಂಡೆಕಾಯಿ ಎಲ್ಲ ಕಟ್ ಮಾಡಿಟ್ಟಿದ್ದೇನೆ. ಆದರೆ ಸ್ವಲ್ಪ ಹಣ್ಣಾಗಿದೆ ಇದು. ನಾನು 2 ದಿವಸ ಆಯಿತು ತಂದಲ್ಲ, ಈಗ ಹಣ್ಣಾಗಿ ಉಂಟು. ಆಮೇಲೆ ಇದಕ್ಕೆ ಒಂದು ಈರುಳ್ಳಿ, ಒಂದು 2 ಕಾಯಿ ಮೆಣಸನ್ನು ಕಟ್ ಮಾಡಿದ್ದೇನೆ. ಆಮೇಲೆ ನಾನು ಇದಕ್ಕೆ ಸ್ವಲ್ಪ ಹಲಸಿನ ಬೀಜವನ್ನು ಕೂಡ ಹಾಕ್ತಾ ಇದ್ದೇನೆ. ಟೊಮೆಟೊ ಹಾಕುವುದಿಲ್ಲ ಇದಕ್ಕೆ, ಅಂದರೆ ತೊಂಡೆಕಾಯಿ ಸ್ವಲ್ಪ ಹಣ್ಣಾಗಿದೆ ಅಲ್ಲ, ಹುಳಿ ಇರ್ಬೋದು, ಅದಕ್ಕೆ ಟೊಮೆಟೊ ಹಾಕೋದಿಲ್ಲ. ಈಗ ಒಂದು ಪ್ಯಾನ್ ಇಟ್ಟಿದ್ದೇನೆ, ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕುವ. ನೋಡಿ, ಈಗ ಆಯಿಲ್ ಬಿಸಿಯಾಗಿದೆ. ಸಾಸಿವೆ ಹಾಕ್ತಾ ಇದ್ದೇನೆ. ನೋಡಿ, ಸಾಸಿವೆ ಎಲ್ಲ ಚಟಪಟಾನೆ ಒಡೆದಾಯಿತು. ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಆಮೇಲೆ ಕರಿಬೇವಿನ ಸೊಪ್ಪು, ಆಮೇಲೆ ಈರುಳ್ಳಿ ಹಾಕುವ. ಈರುಳ್ಳಿ ಮತ್ತು ಕಾಯಿ ಮೆಣಸನ್ನು ಒಟ್ಟಿಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಇದನ್ನು ಬಾಡಿಸುವ. ನೋಡಿ, ಇನ್ನು ತೊಂಡೆಕಾಯಿ ಹಾಕ್ತಾ ಇದ್ದೇನೆ. ಹಲಸಿನ ಬೀಜ ಕೂಡ ಹಾಕುವ. ಸ್ವಲ್ಪ ಇದನ್ನು ಫ್ರೈ ಮಾಡಿದರೆ ಸಾಕು. ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಇದೆಲ್ಲ ಮಿಕ್ಸ್ ಆಗಲಿ. ಈಗ ನೋಡಿ, ಇದು ಮಿಕ್ಸ್ ಆಗಿದೆ. ಇನ್ನಿದಕ್ಕೆ ಬೇಯಲಿಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಜಾಸ್ತಿ ನೀರು ಬೇಡ, ಸ್ವಲ್ಪ ಸಾಕು. ಇನ್ನು ಮುಚ್ಚಳ ಮುಚ್ಚಿ ಬೇಯಿಸುವ. ತೊಂಡೆಕಾಯಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಈಗ ಅದಕ್ಕೆ ತೆಂಗಿನಕಾಯಿ ಬೇಕು. ತೆಂಗಿನಕಾಯಿ ಸಿಪ್ಪೆ ತೆಗೆಯುವ.
ನೋಡಿ, ತೆಂಗಿನ ತುರಿ ರೆಡಿ ಆಯಿತು. ನೋಡಿ, ಈಗ ತೊಂಡೆಕಾಯಿ ಎಲ್ಲ ಬೆಂದಿದೆ ಈಗ ನೋಡಿ. ನೋಡಿ, ಈಗ ಇದಕ್ಕೆ ಉಪ್ಪು ಹಾಕುವ ಸ್ವಲ್ಪ. ಆಮೇಲೆ ನೋಡಿ, ತೆಂಗಿನ ತುರಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ನೋಡಿ, ಈಗ ತೊಂಡೆಕಾಯಿಯ ಪಲ್ಯ ರೆಡಿಯಾಗಿದೆ. ತುಂಬ ಈಸಿಯಾಗಿ ಉಂಟು. ನೋಡಿ, ತೊಂಡೆಕಾಯಿ ಮತ್ತು ಹಲಸಿನ ಬೀಜ ಹಾಕಿ ಮಾಡಿದ ಪಲ್ಯ ಅಂತೂ ಸೂಪರಾಗಿದೆ ನೋಡಿ. ಇನ್ನು ಊಟ ಮಾಡುವ. ನೋಡಿ, ಇವತ್ತು ಗಂಜಿ ಮಾಡಿದ್ದೇನೆ. ಗಂಜಿಗೆ ಸೂಪರಾಗಿ ಬರ್ತದೆ ಪಲ್ಯ. ನೋಡಿ, ಏನು ಜಾಸ್ತಿ ಖಾರ ಏನಿಲ್ಲ, ಮಕ್ಕಳಿಗೆಲ್ಲ ಒಳ್ಳೆ ಆಗ್ಬೋದು ಈ ರೀತಿ ಮಾಡಿದರೆ. ನೋಡಿ, ತೊಂಡೆಕಾಯಿ ಮತ್ತು ಹಲಸಿನ ಬೀಜದ ಪಲ್ಯ ರೆಡಿಯಾಗಿದೆ. ನಾನೀಗ ಊಟ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you, bye.